ಮನಸ್ಸನ್ನು ನಿಯಂತ್ರಿಸುವುದು ಮತ್ತು ಮನಸ್ಸನ್ನು ಶುದ್ಧಿ ಮಾಡುವುದಿದೆಯಲ್ಲ, ಇದು ಜಗತ್ತಿನಲ್ಲಿ ಎಲ್ಲರಿಗೂ ಅತ್ಯಂತ ಕಷ್ಟಕರವಾದ ಕೆಲಸ ಅಂತಂದರೆ ಇದೊಂದೇ. ಮನಸ್ಸನ್ನು ನಿಲ್ಲಿಸುವಂಥದ್ದು, ಮನಸ್ಸನ್ನು ಶುದ್ಧಿ ಮಾಡಿ ಶುದ್ಧವಾಗಿ ಇಟ್ಕೊಳ್ಳುವಂಥದ್ದು ಮನಃಶುದ್ಧಿ ಅಂತ ಹೇಳ್ತಾರೆ. ಇವೆರಡು ಕೆಲಸ ಸರಿಯಾಗಿ ಮಾಡಲಿಕ್ಕೆ ಆಗದಲೇ ಮಾಡಲೇಬೇಕು ಅಂತ ಹೇಳಿಬಿಟ್ಟು ಅನೇಕ ಸಾಧಕರು, ಋಷಿ ಮುನಿಗಳು ಮನೆ ಮಠವನ್ನು ಬಿಟ್ಟು, ಸಮಾಜವನ್ನು ಬಿಟ್ಟು, ತಾವು ಮಾಡೋ ಕೆಲಸಗಳನ್ನೆಲ್ಲ ಬಿಟ್ಟು ಕಾಡು ಮೇಡಿಗೆ ಹೋಗ್ಬಿಡ್ತಾರೆ. ಯಾಕೆ ಅಂತಂದರೆ ಅಲ್ಲಿದ್ದರೆ ಈ ಮನಸ್ಸನ್ನು ನಿಗ್ರಹಿಸಬಹುದು, ಈ ಮನಸ್ಸನ್ನು ನಾವು ನಮ್ಮ ಕಂಟ್ರೋಲ್ ಇಟ್ಕೊಳ್ಬಹುದು, ನಿರ್ಮಲವಾದ ಮನಸ್ಸನ್ನಾಗಿ ಮಾಡ್ಕೋಬಹುದು. ಈ ಮನಸ್ಸಿನಲ್ಲಿ ವಿಷಯಾದಿಗಳು ತುಂಬಿಟ್ಟಿರ್ತದೆ. ನಾವು ಚಿಕ್ಕ ವಯಸ್ಸಿನಿಂದ ಪ್ರಾರಂಭ ಮಾಡಿ ನಾವು ಎಷ್ಟನೇ ವಯಸ್ಸಿಗೆ ಇರ್ತೀವೋ ಅಷ್ಟೂ ವಯಸ್ಸಿನಲ್ಲಿ ನಾವು ನೋಡಿದಂಥದ್ದು, ನಾವು ಮಾಡಿದಂಥದ್ದು ಎಲ್ಲವೂ ಕೂಡ ರೆಕಾರ್ಡ್ ಆಗಿರ್ತದೆ. ನಮ್ಮ ಮೈಂಡಲ್ಲಿ ಎಲ್ಲವೂ ಕೂಡ ರೆಕಾರ್ಡ್ ಆಗಿರ್ತದೆ. ಈ ಮನಸ್ಸಿಗೆ ಬೇರೆ ಕೆಲಸವೇ ಇಲ್ಲ. ಇದು ವಾಯು ಅಂಶದ್ದು, ಇದು ವಾಯು. ಈ ಮನಸ್ಸಿಗೆ ಒಂದು ನಿಮಿಷ ಕೂರೋವಂಥ ಕೆಲಸನೇ ಗೊತ್ತಿಲ್ಲ ಇದಕ್ಕೆ. ಬರೀ ಹರಿದಾಡೋದು, ಹರಿದಾಡೋದು, ಹರಿದಾಡೋದು. ನಾವು ಹಿಂದೆ ನೋಡಿದ್ದು, ನಾವು ಹಿಂದೆ ಮಾಡಿದ್ದು ಎಲ್ಲವನ್ನು ಕೂಡ ನೋಡ್ತಾ ಇರ್ತದೆ. ನೋಡುವುದು ಮತ್ತು ಕಾಣುವುದು. ಕಾಣುವುದು ಅಂತಂದರೆ ಇಮ್ಯಾಜಿನೇಷನ್ ಮಾಡ್ಕೊಳ್ಳುವಂಥದ್ದು, ಅದನ್ನೂ ಬಿಡೋದಿಲ್ಲ. ಅದು ನೋಡಿದ್ರ ಮೇಲೆ ಅದು ತಾನು ಇಮ್ಯಾಜಿನೇಷನ್ ಮಾಡ್ಕೊಳ್ಳೋಕೆ ಹೋಗುತ್ತೆ. ನೋಡಿದ್ದು ಮತ್ತು ತೋರಿದ್ದು. ತೋರಿದ್ದು ಅಂತಂದರೆ ಇದು ಲೆಕ್ಕಾಚಾರ ಹಾಕ್ಕೊಂಡು ಯಾವುದೋ ಒಂದು ವಿಚಾರ ತಗೊಳುತ್ತೆ, ಇದೇನೇನೋ ಲೆಕ್ಕಾಚಾರ ಹಾಕ್ಕೊಂಡ್ಬಿಡುತ್ತೆ. ಏನೂ ಸಿಕ್ಕಲಿಲ್ಲ ಅಂತಂತಂದರೆ ಏನೋ ಒಂದು ವಿಚಾರ ಸಿಕ್ಕಿದ್ರೆ ಅದನ್ನೇ ದೊಡ್ಡದು ಮಾಡ್ತಾ ಕೂತ್ಕೊಂಡ್ಬಿಡ್ತದೆ ಈ ಮನಸ್ಸು. ಆದ್ದರಿಂದ ಈ ಮನಸ್ಸಿನ ವಿಕಾರ ವಿಕಲ್ಪಗಳಿಂದ ಮಾನವನು ಅನೇಕ ಕಷ್ಟ ನಷ್ಟಗಳಿಗೆ ಒಳಗಾಗಿ, ಬುದ್ಧಿ ವಿಕಾರಕ್ಕೆ ಒಳಗಾಗಿ ಅವನ ಸಂಪೂರ್ಣವಾದಂಥ ಜೀವನವನ್ನೇ ವ್ಯರ್ಥ ಮಾಡ್ಕೊಳ್ತಾನೆ. ಶುದ್ಧವಿಲ್ಲದ ಮನಸ್ಕ ಯಾವ ಕೆಲಸವನ್ನು ಸರಿ ಮಾಡಲಿಕ್ಕಾಗುವುದಿಲ್ಲ. ಮನಸ್ಸು ಶುದ್ಧಿ ಇಲ್ಲ ಅಂತಂದರೆ ಅವನ ಜೀವನವೇ ಸಂಪೂರ್ಣವಾಗಿ ವ್ಯರ್ಥ ಆಗ್ಬಿಡುತ್ತೆ. ಅವನು ಮಾಡಬಾರದ ಕೆಟ್ಟ ಕೆಲಸಗಳನ್ನು ಮಾಡಿ, ಮಾಡಬಾರದ ಪಾಪದ ಕೆಲಸಗಳನ್ನು ಮಾಡಿ ಅವನ ಜೀವನ ಅಧೋಗತಿಗೆ ಹೋಗ್ಬಿಡುತ್ತೆ. ಅದಕ್ಕೆ ಕಾರಣ ಮನಸ್ಸು. ಒಳ್ಳೆ ಮನಸ್ಸು. ಒಳ್ಳೆ ಮನಸ್ಸು ಮಾತ್ರ ಒಳ್ಳೆ ಮನುಷ್ಯನ ಚರಿತ್ರೆಯನ್ನು ಕಟ್ಟಿಕೊಡುತ್ತೆ.
ಒಳ್ಳೆಯ ಮನಸ್ಸು ಇಲ್ಲದಂತಹ ಯಾವುದೇ ವ್ಯಕ್ತಿ ಅವನ ಜೀವನದಲ್ಲಿ ಒಳ್ಳೆಯ ಜೀವನವನ್ನು ಕಟ್ಟಿಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಈ ಮನಸ್ಸು ಎಂಥ ನೀಚ ಮನಸ್ಸು, ಎಂತಹ ಲುಚ್ಛ ಮನಸ್ಸು ಅಂತಂತಂದರೆ, ಇದನ್ನು ಉನ್ನತೀಕರಣ ಮಾಡಲಿಲ್ಲ ಅಂತಂದರೆ, ಈ ಮನಸ್ಸನ್ನು ಶುದ್ಧಿ ಮಾಡಲಿಲ್ಲ ಅಂತಂತಂದರೆ ಮಾನವನನ್ನು ಹಂತ ಹಂತವಾಗಿ ಹಂತ ಹಂತವಾಗಿ ಕೊಂದೇ ಬಿಡ್ತದೆ, ಕೊಂದೇ ಬಿಡ್ತದೆ. ಅದಕ್ಕೆ ನಮ್ಮ ಯಡಿಯೂರು ಸಿದ್ಧಲಿಂಗೇಶ್ವರರು ಆ ಮನಸ್ಸಿನ ಬಗ್ಗೆ ಹೇಳ್ತಾರೆ. ಯಡಿಯೂರು ಸಿದ್ಧಲಿಂಗೇಶ್ವರರು, ಜೇನುತುಪ್ಪದಲ್ಲಿ ಬಿದ್ದು ಸಾಯುವ ನೊಣದಂತೆ ಕೀಳು ಮಾಂಸದ ರುಚಿಗೆ ಗಂಟಲ ಗಾಣದಲ್ಲಿ ಸಿಕ್ಕಿ ಸಾಯುವ ಮೀನಿನಂತೆ ಹೀನ ವಿಷಯಗಳನ್ನು ನೆಚ್ಚಿ ನೀನು ನಂಬದಿರು ಎಲೆ ಮನವೇ. ಆ ಹೀನ ವಿಷಯಗಳ ಹಿಂದೆ ಹೋಗಿ ಅವನ್ನೇ ಮೆಚ್ಚಿಕೊಂಡು ಸಾಯಬೇಡ ಎಲೆ ಮನವೇ, ನನ್ನನ್ನು ಸಾಯಿಸಬೇಡ. ಜೇನುತುಪ್ಪದಲ್ಲಿ ಬಿದ್ದು ಸಾಯುವ ನೊಣದಂತೆ ಅಂತಂದರೆ ಜೇನುತುಪ್ಪದ ವಾಸನೆಗೆ ನೊಣ ಹೋಗುತ್ತೆ. ಆ ಜೇನುತುಪ್ಪದ ಸವಿಯನ್ನು ಸವಿಲಿಕ್ಕೆ ನೊಣ ಹೋಗುತ್ತೆ. ಆ ಜೇನುತುಪ್ಪ ಸ್ವಲ್ಪ ಅಂಟಿರ್ತದಲ್ಲ, ಈ ರೆಕ್ಕೆ ಅಂಟ್ಕೊಂಡು ಬಿಡ್ತದೆ, ಅದಕ್ಕೆ ರೆಕ್ಕೆ ಅಂಟ್ಕೊಂಡು ಬಿಡ್ತದೆ. ಪಾಪ ಅದು ತಿನ್ನಲಿಕ್ಕೂ ಆಗೋದಿಲ್ಲ, ಅದು ಸ್ವತಂತ್ರವಾಗಿ ಆಚೆ ಹೋಗ್ಲಿಕ್ಕೂ ಆಗೋದಿಲ್ಲ, ಅದು ಅಲ್ಲೇ ಸತ್ತೋಗ್ಬಿಡ್ತದೆ. ಇನ್ನೇನು ತಿಂತದೆ ಅದು, ಎಷ್ಟೊತ್ತು ತಿಂತದೆ, ಸಂಪೂರ್ಣವಾಗಿ ಅಲ್ಲೇ ಸತ್ತೋಗ್ಬಿಡ್ತದೆ. ಹಾಗೆ ಈ ಸಾಂಸಾರಿಕ ವ್ಯವಹಾರಗಳಲ್ಲಿ, ಈ ಜಗತ್ತಿನ ವ್ಯವಹಾರಗಳಲ್ಲಿ ಆ ಅಲ್ಪ ಸುಖವನ್ನು ಅನುಭವಿಸೋದಕ್ಕೆ ಹೋದಂತಹ ಮನುಷ್ಯ, ಅಲ್ಪ ಸುಖವನ್ನು ಅನುಭವಿಸೋದಕ್ಕೆ ಹೋದಂತಹ ಈ ಮನಸ್ಸು ಅಲ್ಲೇ ತಗಲಾಕ್ಕೊಂಡು ಅಲ್ಲೇ ಅವನನ್ನು ಕೊನೆ ಮಾಡಿಬಿಡ್ತದೆ. ಇನ್ನು ಈ ಮೀನು ಆ ಗಾಣಕ್ಕೆ ಒಂದು ಮಾಂಸ ಹಾಕಿರ್ತಾರೆ, ಎರೆಹುಳುನೋ ಏನೋ ಒಂದು ಮಾಂಸ ಹಾಕಿರ್ತಾರೆ. ಆ ಮೀನುಗಾರ ಆ ಗಾಣವನ್ನು ನೀರಲ್ಲಿ ಬಿಟ್ಟಿರ್ತಾನೆ. ಆ ಮಾಂಸದ ಆಸೆಗೆ ಈ ಮೀನು ಬಂದು ಅದನ್ನು ತಿನ್ಲಿಕ್ಕೆ ಬಂದು ತಾನೇ ಬಲಿಯಾಗಿಬಿಡ್ತದೆ. ತಾನೇ ಆ ಗಾಣಕ್ಕೆ ತಗಲಾಕ್ಕೊಂಡು ಸಿಕ್ಕಾಕ್ಕೊಂಡು ತನ್ನ ಪ್ರಾಣವನ್ನು ಅಲ್ಲೇ ಕಳ್ಕೊತದೆ. ಹೀಗೆ ಎಲೆ ಮನಸ್ಸೇ ಹೀನ ವಿಷಯವನ್ನು ನಂಬಿ, ಅಂದರೆ ದುರ್ಬಲವಾದಂಥ ವಿಚಾರಗಳನ್ನು ನಂಬಿ, ಶಾಶ್ವತವಾದಂಥ ವಿಚಾರಗಳನ್ನು ನಂಬಿ ನೀನು ಕೆಡದಿರು, ಅಂಥವನ್ನು ಮೆಚ್ಚದಿರು. ಎಲೆ ಹುಚ್ಚು ಮನವೇ, ಏ ಹುಚ್ಚು ಮನವೇ, ಅಲ್ಪ ಸುಖಕ್ಕೆ ಮೆಚ್ಚಿ ನೀನು ಸಾಯಬೇಡ. ಈ ಅನಂತ ಈ ಭವದಲ್ಲಿ ನೀನು ಬೀಳಬೇಡ. ಅಂತಹ ದುರ್ಗತಿಯನ್ನು ನೀನು ತಂದಿಟ್ಕೊಳ್ತೀಯಾ. ಎಲೆ ಮನವೇ, ನೀನು ದಿನ ಪ್ರತಿದಿನ ಶಿವ ಶಿವ ಹರ ಹರ ಎಂಬುದನ್ನು ಮರೆಯದಿರು. ನೀನು ಅಲ್ಲಿಂದ ಇಟ್ಕೊಂಡ್ರೆ ನೀನು ಅಂಥದಕ್ಕೆಲ್ಲ ನೀನು ಹೋಗೋದಿಲ್ಲ. ಪ್ರತಿನಿತ್ಯ ನೀನು ಹರಹರ ಶಿವ ಶಿವ ಎಂಬುದನ್ನು ಮರೆಯದಿರು. ಮರೆತರೆ ನಿನಗೆ ಎಂಥ ಸಾವು ಬರ್ತದೆ ಅಂತಂದರೆ ನಾಯಿ ಸಾವು ಬರ್ತದೆ ನಿನಗೆ, ಕೊರಗಿ ನರಳಿ ಸಾಯುವಂತಹ ಸಾವು ಬರ್ತದೆ. ಎಲೆ ಮನವೇ ಬಿಡು, ಎಲೆ ಮನವೇ ಈ ಮರುಳುತನವನ್ನು ಬಿಡು. ನನ್ನ ಒಡೆಯ ಆ ನಿರಾಕಾರ ಶಿವನನ್ನು ನೀನು ಮರೆಯದ್ದೇ ಧ್ಯಾನಿಸು ಅಂತ ಹೇಳಿ ಮಹಾಗುರು ಶಿವಸಿದ್ದೇಶ್ವರ ಪ್ರಭುವೇ ಅನ್ನುವಂಥ ವಚನಾಂಕಿತದಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರರು ಮನಸ್ಸಿನ ಬಗ್ಗೆ ಬರೀತಾರೆ. ಪ್ರತಿಯೊಂದು ಅವನತಿಗೂ ಪ್ರತಿಯೊಂದು ಉನ್ನತಿಗೂ ಮನಸ್ಸೇ ಕಾರಣ. ಅದರಿಂದ ಮನಸ್ಸು ಸುಮ್ಮನಿರೋದಿಲ್ವಲ್ಲ, ಮನಸ್ಸಿಗೊಂದು ನಾವು ಕೆಲಸ ಕೊಡಬೇಕು. ಏನು ಕೆಲಸ ಕೊಡಬೇಕು? ಯಾವಾಗಲೂ ಶಿವ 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 ಹರ ಹರ ಅಂತ ಹೇಳಿ ಆ ನಿರಾಕಾರ ಶಿವನನ್ನು ಜಪಿಸುವಂತಹ, ಆ ನಿರಾಕಾರ ಶಿವನನ್ನು ಪಠಿಸುವಂತಹ ಕೆಲಸವನ್ನು ಕೊಟ್ಬಿಟ್ರೆ ಅದಕ್ಕೆ, ಯಾಕೆಂದರೆ ಅದಕ್ಕೆ ಕೆಲಸ ಬೇಕಷ್ಟೇ, ಮನಸ್ಸಿಗೆ ಕೆಲಸ ಬೇಕು. ನಾವು ಕೆಲಸ ಕೊಡಲಿಲ್ಲ ಅಂತಂದರೆ ಅದೇ ಹುಡ್ಕೊಂಬಿಡ್ತದೆ, ಎಂಥೆಂಥದ್ದು ಕೆಟ್ಟ ಕೆಟ್ಟ ಕೆಲಸನೆಲ್ಲ ಹುಡ್ಕೊಂಬಿಡ್ತದೆ. ಅದಕ್ಕೆ ನಾವೇನು ಮಾಡಬೇಕು, ಅದ್ರ ಕೈ ಕೆಲಸ ಕೊಟ್ಬಿಟ್ರೆ ಏನು ಮಾಡಿಬಿಡ್ತದೆ, ಅದು ಸುಮ್ಮನೆ ಕೂತ್ಕೊಂಡ್ಬಿಡ್ತದೆ. ಅದು ಕೆಲಸ ಮಾಡ್ಕೊಂಡು ಸುಮ್ಮನೆ ಕೂತ್ಕೊಂಡ್ಬಿಡ್ತದೆ. ನಾವು ಕೂತ್ಕೊಳ್ಳೋದು ಸುಮ್ಮನೆ, ನೀನು ಶಿವ ಶಿವ ಅಂತ ಇರು, ಹರ ಹರ ಅಂತ ಇರು, ಆ ನಿರಾಕಾರ ಪರಮಾತ್ಮ ಶಿವನನ್ನು ಭಜನೆ ಮಾಡ್ತಾ ಇರು ಅಂತ ಹೇಳ್ಬಿಟ್ಟು ಆ ಶಿವಮಂತ್ರವನ್ನು ಮನಸ್ಸಿಗೆ ಕೊಟ್ಟುಬಿಟ್ರೆ ಅದ್ರ ಪಾಡ್ಗದು ಇರ್ತದೆ. ಕೆಟ್ಟ ಮನಸ್ಸು ಕೂಡ ಒಳ್ಳೇದಾಗ್ಬಿಡ್ತದೆ. ಅದರಿಂದ ಅದಕ್ಕೆ ಕೆಲಸ ಕೊಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಯಡಿಯೂರು ಸಿದ್ಧಲಿಂಗೇಶ್ವರರು ಹೇಳ್ತಾರೆ. ಅದೇ ರೀತಿ ನಮ್ಮ ಷಣ್ಮುಖ ಶಿವಯೋಗಿಗಳು ಸಹ ಮನಸ್ಸಿನ ಬಗ್ಗೆ ಬಹಳ ಚಂದ ಹೇಳ್ತಾರೆ. ಹೇ ಮನಸ್ಸೇ, ಈ ಕನಕ ಕಾಮಿನಿ ಭೂಮಿಗಾಗಿ ಒಡೆದಾಡಿ ಕೆಟ್ಟಿತ್ತೀ ಜಗವೆಲ್ಲ, ಇದನ್ನು ಕಂಡು ಕಂಡು ಕೇಳಿ ನೀನು ಏತಕ್ಕೆ ಇಚ್ಛಿಸುವೆ? ಎಲೆ ಹುಚ್ಚು ಮನವೇ, ಕೆಡಬೇಡ ಕೆಡಬೇಡ, ನಿನಗೊಂದು ಉಪಾಯವನ್ನು ಹೇಳುವೆ. ಎಲೆ ಮನವೇ, ಎಲೆ ಮರುಳು ಮನವೇ, ಕೆಡಬೇಡ ಕೆಡಬೇಡ. ಈ ಜಗದ ಆಗು ಹೋಗುಗಳನ್ನು ಅರಿತು ನೀನು ಫಸ್ಟ್ ತಿಳ್ಕೋ. ಆ ಜಗದೀಶ ಅಖಂಡೇಶ್ವರನ ನೆರೆನೆಂಬಿದೆಯಾದಡೆ ನಿನಗೆ ಜನನ ಮರಣಗಳಿಂದ ನಿನಗೆ ಬಿಡುಗಡೆ ಮಾಡಿ ಪರಮ ಪದವಿಯನ್ನು ಕೊಡುವನು ನಮ್ಮ ಶಿವ ಅಂಥೇಳಿ ಅಖಂಡೇಶ್ವರ ನಮ್ಮ ಷಣ್ಮುಖ ಶಿವಯೋಗಿಗಳು ಹೇಳ್ತಾರೆ.
ಇಲ್ಲಿ ಕನಕ ಅಂತಂದರೆ ದ್ರವ್ಯಗಳು, ದ್ರವ್ಯ, ಧನಕನಕಾದಿಗಳು, ಕಾಮಿನಿ ಸ್ತ್ರೀ, ಭೂಮಿ. ಈ ಭೂಮಿಗಾಗಿ ಈ ಜಗತ್ತೆಲ್ಲ ಒಡೆದಾಡಿ ಕೆಟ್ಟಿದ್ದನ್ನು ನೀನು ಇತಿಹಾಸದಲ್ಲಿ ಓದಿದ್ದೀಯಾ ಎಲೆ ಮನಸ್ಸೇ, ನೀನೆಲ್ಲವನ್ನು ತಿಳ್ಕೊಂಡಿದ್ದೀಯಾ. ಈ ಕನಕ ಕಾಮಿನಿ ಈ ಭೂಮಿಗಾಗಿ ಯಾಕೆ ಒಡೆದಾಡಕ್ಕೆ ಹೋಗ್ತೀಯಾ? ಅದನ್ನು ಯಾಕೆ ನಂಬೋಕೆ ಹೋಗ್ತೀಯಾ? ಅವು ಈ ಜಗಕ್ಕೆ ಇಕ್ಕಿದಂತಹ ವಿಧಿ, ಈ ಜಗಕ್ಕಿಕ್ಕಿದ ವಿಧಿ ಹಿಂದೆ ನೀನು ಯಾಕೆ ಹೋಗ್ತೀಯಾ? ಇದನ್ನು ಕಂಡು ನೀನು ಎಲೆ ಮನವೇ ಹುಚ್ಚುಚ್ಚಾಗಿ ಏನನ್ನ ಮಾಡೋಕ್ಕೆ ಹೋಗ್ಬೇಡ. ಹಗಲು ಕಂಡ ಬಾವಿಗೆ ಅಂದರೆ ಹೇಳ್ತಾರೆ, ಹಗಲು ಕಂಡ ಕಮರಿಗೆ ಹಿರುಳು ಬೀಳುವುದುಂಟೆ ಎಲೆ ಮನವೇ. ಹಗಲು ಕಂಡ ಬಾವಿಗೆ ರಾತ್ರಿ ಹೊತ್ತು ಹೋಗಿ, ಅಲ್ಲ ಸಾರಿ, ರಾತ್ರಿ ಹೊತ್ತು ಕಂಡಂತಹ ಬಾವಿಗೆ ಬೆಳಿಗ್ಗೆ ಹೋಗಿ ಅಂದರೆ ಹಗಲಲ್ಲಿ ಹೋಗಿ ಬೀಳ್ತಾರಾ ಎಲೆ ಮನವೇ? ಇದನ್ನೆಲ್ಲ ಬಿಟ್ಬಿಡು ಎಲೆ ಹುಚ್ಚು ಮನವೇ, ಕೆಡಬೇಡ ಕೆಡಬೇಡ. ನಿನಗೊಂದು ಉಪಾಯವನ್ನು ಹೇಳ್ತೀನಿ ಎಲೆ ಮನವೇ. ಈ ಜಗದ ಒಡೆಯನಾದ ಅವನನ್ನು ಸದಾ ಸ್ಮರಿಸುತ್ತಿರು. ಈ ಜಗದೊಡೆಯ ಜಗದೀಶ ಆ ನಿರಾಕಾರ ಶಿವನನ್ನು ಸದಾ ನೀನು ಸ್ಮರಿಸುತ್ತಿರು. ನಿನಗೆ ಜನನ ಮರಣರಹಿತವಾದಂತಹ ಜೀವನವನ್ನು ನಿನಗೆ ಕೊಡ್ತಾನೆ. ಅಂದರೆ ಸ್ವರ್ಗಕ್ಕೆ ನಿನ್ನ ಕರ್ಕೊಳ್ತಾನೆ, ನಿನಗೆ ಪರಮ ಪದವಿಯನ್ನು ನಿನಗೆ ಕೊಡ್ತಾನೆ ಅಂಥೇಳಿ ನಮ್ಮ ಷಣ್ಮುಖ ಶಿವಯೋಗಿಗಳು ಈ ಮನಸ್ಸಿಗೆ ಹೇಳ್ತಾರೆ. ಈ ಮನಸ್ಸು ಅದಕ್ಕೆ ಒಂದು ಸ್ವಯಂ ಅಸ್ತಿತ್ವ ಇಲ್ಲ. ಆದರೆ ನಾವು ನಮ್ಮ ಬುದ್ಧಿಯ ಮುಖಾಂತರ ನಾವು ಅದನ್ನು ನಿಯಂತ್ರಣವನ್ನು ಮಾಡಬೇಕು. ಆ ಬುದ್ಧಿಯ ಒಡೆಯ ಆತ್ಮ, ಆತ್ಮವನ್ನು ನಾವು ಜಾಗೃತ ಮಾಡ್ಕೊಂಡ್ರೆ, ನಾನು ಆತ್ಮ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಂಡ್ರೆ, ಈ ಶರೀರ ಭಾವನೆ ಹೋದಂತಹ ಸಂದರ್ಭದಲ್ಲಿ ನಾವು ಈ ಮನಸ್ಸನ್ನು ಕೂಡ ಕಂಟ್ರೋಲ್ ಮಾಡ್ಬೋದು, ಈ ಬುದ್ಧಿಯನ್ನು ಕೂಡ ಕಂಟ್ರೋಲ್ ಮಾಡ್ಬೋದು, ಈ ಚಿತ್ತ ಭಾವಗಳನ್ನೆಲ್ಲವನ್ನು ಕಂಟ್ರೋಲ್ ಮಾಡ್ಬೋದು. ಯಾವಾಗ ಅಂತಂದರೆ ನಮಗೆ ದೇಹ ಭಾವನೆ ಹೋಗಿ ಆತ್ಮ ಭಾವನೆ ಬಂದಾಗ, ನಾನು ಈ ಶರೀರದಲ್ಲಿರ್ತಕ್ಕಂಥ ಒಂದು ಆತ್ಮ, ನಾನು ಈ ಶರೀರದ ಒಡೆಯ ಅಂತ ತಿಳ್ಕೊಂಡಾಗ ನಮಗೆ ಈ ಮನಸ್ಸನ್ನು, ಈ ಬುದ್ಧಿಯನ್ನು, ಈ ಭಾವವನ್ನು, ಈ ಚಿತ್ತವನ್ನು, ಈ ಅಹಂಕಾರವನ್ನು ಎಲ್ಲವನ್ನೂ ಕೂಡ ನಿಯಂತ್ರಣದಲ್ಲಿಡಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ ಅಂಥೇಳಿ ನಮ್ಮ ಶರಣರು ಅನೇಕ ವಚನಗಳಲ್ಲಿ ಒತ್ತಿ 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 ಹೇಳ್ತಾರೆ. ಆದ್ದರಿಂದ ಆತ್ಮವನ್ನು ನಿಯಂತ್ರಣ ಮಾಡೋದು, ಆತ್ಮವನ್ನು ತಮ್ಮ ಒಂದು ಸ್ವಾಧೀನ ಅಂತಂದರೆ ನಾನೇ ಆತ್ಮ ಅಂತ ತಿಳ್ಕೊಳ್ಳುವಂಥದ್ದು ನಮಗೆ ಬಂದಾಗ ಈ ಮನಸ್ಸನ್ನು ನಾವು ಶುದ್ಧವಾಗೂ ಇಟ್ಕೊಳ್ಬೋದು, ಕಂಟ್ರೋಲಾಗೂ ಇಟ್ಕೊಳ್ಬೋದು. ಅಂತಹ ಒಂದು ಸ್ಥಿತಿಗೆ ಹೋಗುವಂತಹ ಪ್ರಯತ್ನವನ್ನು ನಾವು ನೀವೆಲ್ಲರೂ ಮಾಡಲೇಬೇಕಂಥೇಳಿ ನಮ್ಮ ಶರಣರು ಆದೇಶವನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಮನಸ್ಸು ನಿಯಂತ್ರಣ ಮತ್ತು ಮನಃಶುದ್ಧಿ ನಮ್ಮ ಗುರಿ ಆಗಬೇಕು.